ಭ್ರಷ್ಟಾಚಾರದ ಆರೋಪಕ್ಕಿಂತಲೂ ಹಿಂದೂ ವಿರೋಧಿ ಪದ ಹೆಚ್ಚು ಬಳಕೆ. ಪಾದಯಾತ್ರೆ ಮತ್ತು ಜನಾಂದೋಲನ ಯಾರಿಗೆ ಲಾಭ, ಯಾರಿಗೆ ನಷ್ಟ? ಮುಡಾ ಹಗರಣ ಹಾಗೂ ವಾಲ್ಮೀಕಿ ಹಗರಣವನ್ನ ಖಂಡಿಸಿ ಬಿಜೆಪಿ ನಡೆಸಿದ 8 ದಿನಗಳ ಬೆಂಗಳೂರು ಟು ಮೈಸೂರು ಪಾದಯಾತ್ರೆ ಹಾಗೂ ಅದಕ್ಕೆ ಪ್ರತ್ಯುತ್ತರ ಎಂಬಂತೆ ಮೈಸೂರಿನಲ್ಲಿ ಸಿದ್ದರಾಮಯ್ಯ ಪರವಾಗಿ ನಡೆದ ಜನಾಂದೋಲನ ಯಾತ್ರೆ ಅಬ್ಬರ ಮುಕ್ತಾಯಗೊಂಡಿದೆ. ಆದರೆ ಇದರ ರಾಜಕೀಯ ಪರಿಣಾಮಗಳೇನು ಎಂಬ ಬಗ್ಗೆ ಚರ್ಚೆಗಳು ಶುರುವಾಗಿವೆ. ಪಾದಯಾತ್ರೆ ಹಾಗೂ ಬಿಜೆಪಿಯ ಹೋರಾಟ ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ಪಡೆಯುವಲ್ಲಿ ಯಶಸ್ವಿಯಾಗುತ್ತಾ ವಿರೋಧ ಪಕ್ಷ, ಅಥವಾ ಆಂದೋಲನದ ಶಕ್ತಿ ಪ್ರದರ್ಶನ ಸಿದ್ದರಾಮಯ್ಯಗೆ ವರವಾಗಿ ಮಾರ್ಪಡುತ್ತಾ ಎಂಬ ಪ್ರಶ್ನೆಗಳು ಉದ್ಭವಿಸಿವೆ. ತಮ್ಮ 40 ವರ್ಷಗಳ ರಾಜಕೀಯದಲ್ಲಿ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಅವರ ವಿರುದ್ಧ ಗುರುತರವಾದ ಯಾವುದೇ ಆರೋಪಗಳು ಇರಲಿಲ್ಲ. ಸಿದ್ದರಾಮಯ್ಯ ಅವರ ವಿರುದ್ಧ ವಿರೋಧ ಪಕ್ಷಗಳು ಭ್ರಷ್ಟಾಚಾರದ ಆರೋಪ ಮಾಡಿದ್ದಕ್ಕಿಂತಲೂ ಹಿಂದೂ ವಿರೋಧಿ ಸಿದ್ದರಾಮಯ್ಯ ಎಂದು ಬಿಂಬಿಸುವ ಮೂಲಕ ರಾಜಕೀಯವಾಗಿ ಟಾರ್ಗೆಟ್ ಮಾಡ್ತಾ ಇದ್ರು. ಆದರೆ ಮುಡಾ ಹಗರಣ ಹಾಗೂ ಅದನ್ನ ಮುಂದಿಟ್ಟುಕೊಂಡು ನಡೆದ ಹೋರಾಟ ಸಿದ್ದರಾಮಯ್ಯ ಅವರನ್ನ ಮೊದಲ ಬಾರಿಗೆ ತಕ್ಕ ಮಟ್ಟಿಗೆ ತಲ್ಲಣಗೊಳಿಸಿದೆ ಎಂಬುದಂತೂ ವಾಸ್ತವ. ಸಿಎಂ ಕುರ್ಚಿಯನ್ನ ಭದ್ರಗೊಳಿಸಬೇಕು ಎಂಬ ಸಿದ್ದರಾಮಯ್ಯ ಮತ್ತು ಅವರ ಬೆಂಬಲಿಗರ ಪ್ರಯತ್ನಕ್ಕೆ ಪಾದಯಾತ್ರೆ ತಕ್ಕ ಮಟ್ಟಿಗೆ ಹೊಡೆತ ನೀಡಿದೆ ಎಂಬುದರಲ್ಲಿ ಸಂಶಯವೇ ಇಲ್ಲ. ಸಿದ್ದರಾಮಯ್ಯ ಈ ಹಿಂದೆ ಸಿಎಂ ಆಗಿದ್ದಾಗ ಅರ್ಕಾವತಿ ರೀಡು ಪ್ರಕರಣ ತಕ್ಕ ಮಟ್ಟಿಗೆ ಸಮಸ್ಯೆಯನ್ನ ತಂದೊಡ್ಡಿತ್ತು. ಆದರೆ ಇದರಲ್ಲಿ ಅವರ ನೇರ ಪಾತ್ರದ ಬಗ್ಗೆ ವಿರೋಧ ಪಕ್ಷಗಳಿಗೆ ಸಾಬೀತು ಮಾಡಲು ಸಾಧ್ಯವಾಗಿರಲಿಲ್ಲ. ನ್ಯಾಯಮೂರ್ತಿ ಕೆಂಪಣ್ಣ ವರದಿ ನೀಡಿದ್ರೂ ಅದರಲ್ಲಿ ಸಿಎಂ ಸಿದ್ದರಾಮಯ್ಯ ಅವರನ್ನ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಲು ವಿರೋಧ ಪಕ್ಷಗಳಿಗೆ ಸಾಧ್ಯವಾಗಿರಲಿಲ್ಲ. ಆದರೆ ಈ ಬಾರಿ ಸಿದ್ದರಾಮಯ್ಯ ಅವರಿಗೆ ಮುಡಾ ಹಗರಣ ಒಂದು ರೀತಿಯಲ್ಲಿ ರಾಜಕೀಯ ಉರುಳಾಗಿ ಪರಿಣಮಿಸಿದೆ. ಸದ್ಯ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ನೀಡಿಲ್ಲ. ಒಂದು ವೇಳೆ ಅನುಮತಿ ನೀಡಿದ್ದಲ್ಲಿ ಅದು ಸಿದ್ದರಾಮಯ್ಯಗೆ ನೈತಿಕವಾಗಿ ಬಲು ದೊಡ್ಡ ಹಿನ್ನಡೆಯಾಗೋದಂತೂ ಸತ್ಯ.
Bureau report, Focus Karnataka.